ಬಸವ ಪೂಜೆಯ ಮಾಡುವ.
ಸ್ವಾಗತವನ್ನು ಕೋರಿ, ವಚನ ಸಾಹಿತ್ಯ ತಾಲೂಕು ಘಟಕದ ಪರವಾಗಿ ವೈಯಕ್ತಿಕವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜೈ ಗುರು ಬಸವೇಶ್ವರ ಮಹಾದೇವ. ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ. ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು, ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಛಲದವರು. ಭಾವ ಮೂಡಲಿ, ಬಲ್ಲಿದ ಬಡವ ಭೇದ ಭಾವ ತೊಲಗಲಿ, ಮಹಿಮೆಯ ಬಾಳುಳು ಎಲ್ಲರೂ ಸಲ್ಲಲಿ.
ಯಾವುದೇ ಜಾತಿ ಭೇದ ಇಲ್ಲ, ವರ್ಣ ಭೇದವಿಲ್ಲ, ವರ್ಗ ಭೇದವಿಲ್ಲ, ಎಲ್ಲರೂ ಸಮಾನರೆಂದು ಸಾರಿ ಈ ನಾಡಿಗೆ ಅತ್ಯಂತ ಪವಿತ್ರವಾದ ಒಂದು ಲಿಂಗಾಯತ ಧರ್ಮವನ್ನು ಕೊಟ್ಟು ಹೋಗಿದ್ದಾರೆ ಶರಣರು. ಸಣ್ಣ ಪ್ರಮಾಣದಲ್ಲಿ ಒಂದು ಅಳಿಲ ಸೇವೆಯನ್ನ ಪ್ರತಿಯೊಂದು ಶರಣರು ಯಾರು ಈ ಸಮಾಜದಿಂದ ಅತ್ಯಂತ ಕೆಳಮಟ್ಟಕ್ಕೆ ತುಳಿತಕ್ಕೆ ಒಳಗಾಗಿದ್ರು ಅಂತಹ ಒಂದು ಶರಣರ ಮನೆ ಮನೆಗೆ ಹೋಗಿ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಸದುದ್ದೇಶ ಇಟ್ಕೊಂಡು ಇವತ್ತು ಯಾವುದೇ ಜಾತಿ, ಮತ, ಪಂಥ ಭೇದ ಇಲ್ಲದೆ, ಯಾವುದೇ ವರ್ಗ ಭೇದ, ವರ್ಣ ಭೇದವಿಲ್ಲದೆ ನಾವು ಪ್ರತಿಯೊಬ್ಬರು ಮನೆ ಮನೆಗೆ ಅದನ್ನು ಮುಟ್ಟಿಸಬೇಕು, ವಚನ ಸಾಹಿತ್ಯವನ್ನ ಮುಟ್ಟಿಸಬೇಕು. ಆ ಬಸವಣ್ಣನವರ ಒಂದು ಉಪದೇಶ, ಆದೇಶ, ತತ್ವವನ್ನ ಜನಮನಕ್ಕೆ ಮುಟ್ಟಬೇಕು ಅಂತ ಒಂದು ಸದುದ್ದೇಶ ಇಟ್ಕೊಂಡು ನಾವು ಪ್ರತಿ ಒಂದು ತಿಂಗಳು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಶರಣರೇ.
ಇವತ್ತು ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತಿನಿಂದ ಇಲ್ಲಿ ಯೋಗೇಶ್ ಮತ್ತು ಅವರ ಮನೆಯಲ್ಲಿ ಅವರೆಲ್ಲ ಬಂಧು ಬಾಂಧವರು ನಮ್ಮನ್ನೆಲ್ಲ ಆತ್ಮೀಯವಾಗಿ ಕರೆದು, ಅವ್ರ ಮನೆಗೆ ಕರೆದು ಆ ಶಿವಯೋಗಿ ಸಿದ್ದರಾಮೇಶ್ವರರ ಜಯಂತಿಯನ್ನ ವಿದ್ಯುಕ್ತವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಕಾರಣಿಕ ಲಿಂಗದೇವನ ಘನ ತೇಜ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ರೈಟ್. ಓಕೆ.
ಇವಾಗ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ. ಓಂ ಶ್ರೀ.
ಇದು ಪ್ರತಿ ತಿಂಗಳು
ಕೊನೆಯ ರವಿವಾರ ಪ್ರತಿಯೊಬ್ಬರ ಮನೆಯಲ್ಲಿ ಸಾಂಗವಾಗಿ, ಸುಸೂತ್ರವಾಗಿ, ಬಹಳ ಅರ್ಥಪೂರ್ಣವಾಗಿ, ಬಹಳ ಪ್ರಭಾವಿಯಾಗಿ ನಡೆದುಕೊಂಡು ಬರ್ತಿರ್ತಕ್ಕಂಥ ಕಾರ್ಯಕ್ರಮ. ಪ್ರತಿಯೊಬ್ಬ ಶರಣರ ವಚನ ಚಿಂತನೆ, ಶರಣರ ವಚನ ಸಂದೇಶ, ಅವರ ಮೌಲ್ಯಗಳನ್ನ ಜನಮಾನಸಕ್ಕೆ, ಮನೆ ಮನೆಗಳಿಗೆ ಒಂದು ಬಿತ್ತುವಂತಹ ಒಂದು ಪಾವನ ಕಾರ್ಯ, ಬಹಳ ಪವಿತ್ರ ಕಾರ್ಯ ನಮ್ಮ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಮಾಡ್ತಾ ಬರ್ತಾ ಇದೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ.
ಬಗ್ಗೆ ಸಂಪೂರ್ಣವಾಗಿ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ರು ಅಂದರೆ, ನಮ್ಮಲ್ಲಿ ಇಡೀ ವಿಶ್ವದಲ್ಲಿ ಯಾವ ಗುಡಿಗೂ ಹೋಗದಂಗ ನಮ್ಮ ಧರ್ಮದಲ್ಲಿ ಬಸವಣ್ಣನವರು ಇಷ್ಟಲಿಂಗ ಕೊಟ್ಟಿದ್ದಾರೆ. ಆ ಇಷ್ಟಲಿಂಗ ಕೊಟ್ಟಿದಂಥ ಯಾವ ಧರ್ಮದಲ್ಲೂ ಯಾರೂ ಸಂಘಟಿಕೊಂಬಲ್ಲ. ಆ ಇಷ್ಟಲಿಂಗ ಸಂಘಟಿತ ಮಾಡೋಂಥ ಒಂದೇ ಒಂದು ಧರ್ಮ ಅಂದ್ರೆ ನಮ್ಮ ಲಿಂಗಾಯತ ಧರ್ಮ ಒಂದೇ. ಬೇರೆ ಯಾವ ಧರ್ಮದವರು ಗುಡಿ ಗುಂಡಾರಗಳಿಗೆ ಹೋಗಿ ನಮಸ್ಕಾರ ಮಾಡ್ತಾರೆ, ಅವ್ರಿಗೆ ಲಿಂಗ ಇರಲ್ಲ. ಆ ಲಿಂಗ ಕೊಟ್ಟಂತ ಅಂತ ಹೇಳಿ ಈ ಬಗ್ಗೆ ಸವಿಸ್ತಾರವಾಗಿ ಹೇಳಿದಂಥ ಮಲ್ಲಮ್ಮ ಪಾಟೀಲ್ ಅವರಿಗೂ ನಮ್ಮ ಪರವಾಗಿ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತೇನೆ.
ಟೆನ್ಷನ್ದಾಗ ಇದ್ದೀವಿ, ಅನೇಕ ಒತ್ತಡಗಳವ. ಸಂಸಾರ ಮನ್ಯಾಗಿದ್ದವ್ರಿಗೆ ಸಂಸಾರದದ, ಮತ್ತೊಬ್ಬರಿಗೆ ಮತ್ತೊಂದು ಮತ್ತೊಂದು ಮತ್ತೊಂದು, ಎಲ್ಲರೂ ಒತ್ತಡದಾಗಿದ್ದೀವಿ. ಒತ್ತಡ ಮಧ್ಯದಾಗೂ ಶಾಂತಿ, ಸಮಾಧಾನ, ಆನಂದ ಕೊಡ್ತಕ್ಕಂಥದ್ದು ಏನಾದರೂ ಔಷಧ ಇದ್ರೆ ಅದು ವಚನ ಸಾಹಿತ್ಯ. ಅದರಲ್ಲಿ ಎಲ್ಲಕ್ಕೂ ಉತ್ತರ ಇದೆ. ಎಂಥ ಒತ್ತಡದಾಗ ಇದ್ದರೂ ಕೂಡ ನಮಗ ಶಾಂತಿ, ಸಮಾಧಾನ, ಆನಂದ ಒಂದು ರೀತಿ ರಿಲೀಫ್ ಮಾಡ್ತಕ್ಕಂಥದ್ದೇ ಅದು ವಚನ ಸಾಹಿತ್ಯ ಅದ.